ನೋಡಪ್ಪ, ಸಿ ಎ ಎ ಅದು ಚುನಾವಣೆಗೋಸ್ಕರ ಮಾಡಿರ್ತಕ್ಕಂಥ. ಇಷ್ಟು ವರ್ಷ ಯಾಕೆ ಸುಮ್ಮನೆ ಇದ್ರು? ಆ ಇಷ್ಟು ವರ್ಷ ಯಾಕ್ರಿ ಸುಮ್ಮನೆ ಇದ್ರು? ಈಗ ಇದ್ದಕ್ಕಿದ್ದಲ್ಲೇ ಚುನಾವಣೆ ಯಾಕಂತಂದ್ರೆ ಬಿ ಜೆ ಪಿಯವರಿಗೆ ಸೋಲ್ತೀವಿ ಅನ್ನೋ ಭಯ ಶುರುವಾಗ್ಬಿಟ್ಟದೆ. ಅದಕ್ಕೆ ಇವೆಲ್ಲ ಗಿಮಿಕ್ಸ್ ಮಾಡ್ತಾ ಇದ್ದಾರೆ. ಜಯಪ್ರಕಾಶ್ ಹೆಗ್ಡೆಯವರು ಮೊದಲು congress ನಲ್ಲಿದ್ದರು, congress ನಿಂದ ಎಂ ಪಿ ಆಗಿದ್ದರು. ಈಗ ಮತ್ತೆ ಅವರ ಅವಧಿ ಮುಗಿದ ಮೇಲೆ ಮತ್ತೆ ಸೇರ್ಕೊಂಡಿದ್ದಾರೆ. ಸೊ ಅದರಿಂದ ಪಕ್ಷಕ್ಕೆ ಹೆಚ್ಚು ಶಕ್ತಿ ಬಂದಿದೆ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಕರಾವಳಿ ಪ್ರದೇಶ ಪ್ರತಾಪ್ ಸಿಂಹನ್ನೇ ಕೇಳಿ, ಪಾಪ ಪ್ರತಾಪ್ ಸಿಂಹನಿಗೆ ತಪ್ಪಿಸ್ಬಿಟ್ಟಿದ್ದಾರಲ್ಲ, ಕೇಳಿ ಅವ್ರಿಗೆ.
ಸರ್, ಯಾಕಂತೆ ಸರ್? ಯಾಕಂತೆ ಸರ್?
ಹಾಂ, ಬಿ ಜೆ ಪಿ ಕೇಳಿ, ನನಗೆ ಗೊತ್ತಿಲ್ಲ, ಸುಳ್ಳು.
ಯಾಕೆ ತಪ್ಪಿಸಿರೋದಂತೆ? ನಿಮ್ಗೇನು ಗೊತ್ತಿರ್ಬೋದು. ಅಲ್ಲ, ನಿಮ್ಮ ವಿರುದ್ಧ ಗಟ್ಟಿಯಾಗಿ ನಿಂತಿರೋದೇ ಪ್ರತಾಪ್ ಸಿಂಹ ಅಂತ ಹೇಳ್ಕೊಳ್ತಿದ್ದಾರೆ ನಿನ್ನೆ.
ಆ
ನಿಮ್ಮ ವಿರುದ್ಧ ಗಟ್ಟಿಯಾಗಿ ನಿಂತಿರೋದೇ ಪ್ರತಾಪ್ ಸಿಂಹ ಅಂತ ಹೇಳ್ಕೊಳ್ತಿದ್ರು ನಿನ್ನೆ.
ನನ್ನ ಜೊತೆ ಯಾವಾಗ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ರು ಅವರು? ನನ್ನ ಜೊತೆ ಯಾವಾಗಲೂ ರೀ ಕಂಟೆಸ್ಟ್ ಮಾಡಿದ್ದವರು ಅವರು?
ಮಾತಲ್ಲಿ ಮಾತಲ್ಲಿ.
ಅವರು ಲೋಕಸಭಾ ಸದಸ್ಯರಾಗಿದ್ದರು. ಬಹುಶಃ ಗೊತ್ತಿಲ್ಲ ಬಿ ಜೆ ಪಿಯವರು ಯಾಕೆ ತೀರ್ಮಾನ ತಗೊಂಡಿದ್ದಾರೋ ಗೊತ್ತಿಲ್ಲ, ಯದುವೀರನ್ನ ನಿಲ್ಲಿಸಲಿಕ್ಕೆ ಯಾಕೆ ತಪ್ ತಗೊಂಡಿದ್ದಾರೋ ಗೊತ್ತಿಲ್ಲ. ನೋಡಪ್ಪ, ಸಿ ಎ ಎ ಅದು ಚುನಾವಣೆಗೋಸ್ಕರ ಮಾಡಿರ್ತಕ್ಕಂಥ. ಇಷ್ಟು ವರ್ಷ ಯಾಕೆ ಸುಮ್ಮನೆ ಇದ್ರು? ಆ ಇಷ್ಟು ವರ್ಷ ಯಾಕ್ರಿ ಸುಮ್ಮನೆ ಇದ್ರು? ಈಗ ಇದ್ದಕ್ಕಿದ್ದಲ್ಲೇ ಚುನಾವಣೆ ಯಾಕಂತಂದ್ರೆ ಬಿ ಜೆ ಪಿಯವರಿಗೆ ಸೋಲ್ತೀವಿ ಅನ್ನೋ ಭಯ ಶುರುವಾಗ್ಬಿಟ್ಟದೆ. ಅದಕ್ಕೆ ಇವೆಲ್ಲ ಗಿಮಿಕ್ಸ್ ಮಾಡ್ತಾ ಇದ್ದಾರೆ.
ಅಲ್ಲ, ರಾಜ್ಯದ ನಿಲುವೇನು ಆ ಬಗ್ಗೆ?
ಆ ನಾವು ಇನ್ನೂ ನೋಡಬೇಕು ಅದನ್ನು.
ಅಲ್ಲ, ಆದ್ರೆ ರಾಜ್ಯಕ್ಕೆ ಯಾವುದೇ ಪಾತ್ರ ಇಲ್ಲ ಅದು.
ಇಲ್ಲ, ನಾವು ಅದನ್ನೆಲ್ಲ ನೋಡಿದ ಮೇಲೆ will take A decision. ನಾಳೆ ಕ್ಯಾಬಿನೆಟ್ನ ಚರ್ಚೆ ಮಾಡ್ತೀವಿ.